ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ತಾಯಿ ಭುವನೇಶ್ವರಿಗೆ ವಂದಿಸಿ ಕೆಲವು ಮಾತುಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ. ಕನ್ನಡ ಭಾಷೆ, ಸಾಹಿತ್ಯ, ಪರಂಪರೆ ಬಹುದೊಡ್ಡದು. ಆಚಾರ್ಯ ಬಿ ಎಂ ಶ್ರೀಕಂಠಯ್ಯ ಅವರು ಹೇಳ್ತಾ ಇದ್ರು, ಒಂದು ಕೈಯಲ್ಲಿ ಪಂಪ ಭಾರತವನ್ನು, ಇನ್ನೊಂದು ಕೈಯಲ್ಲಿ ಕುಮಾರವ್ಯಾಸ ಭಾರತವನ್ನು ಹಿಡಿದುಕೊಂಡು ನಾನು ಪ್ರಪಂಚದಾದ್ಯಂತ ಸುತ್ತಿ ಕನ್ನಡವನ್ನು ಪ್ರತಿಷ್ಠಾಪಿಸಿ ಬರಬಲ್ಲೆ ಅಂತ. ಆ ಮಾತು ಉತ್ಪ್ರೇಕ್ಷೆಯಲ್ಲ, ಅದು ನಿಜ. ಕನ್ನಡ ನಾಡಿನಲ್ಲಿ ಅಷ್ಟೇ ಅಲ್ಲ, ಕನ್ನಡ ಗಡಿಯಾಚೆಗೂ ದೊರೆತಿರುವ ಸಾವಿರಾರು ಶಾಸನಗಳು ಕನ್ನಡ ಅರಸರ ಶೌರ್ಯ, ಪರಂಪರೆ ಮತ್ತು ಅವರ ಸಾಹಿತ್ಯ, ಕಲೆ ಮೇಲಿನ ಪ್ರೀತಿಯನ್ನು ಸಾರುವ ಸ್ಮಾರಕಗಳು, ಸಾಹಿತ್ಯ ಕೃತಿಗಳು ಕನ್ನಡ ಪರಂಪರೆಯ ಕೇವಲ ಕನ್ನಡ ಪರಂಪರೆ ಕೇವಲ ಪ್ರಾಚೀನವಾದದ್ದು ಮಾತ್ರವಲ್ಲ, ಸಮೃದ್ಧವಾದದ್ದು ಎಂಬುದನ್ನು ಸ್ಪಷ್ಟಪಡಿಸ್ತದೆ. ತಮಿಳು ಭಾಷೆಗೆ ಪ್ರಥಮ ಬಾರಿಗೆ ಶಾಸ್ತ್ರೀಯ ತಾಣ ದೊರೆಯಿತು ಮತ್ತು ಕೂಡಲೇ ಅದಕ್ಕೆ ಸ್ವಾಯತ್ತತೆಯನ್ನು ಕೇಂದ್ರ ಸರ್ಕಾರ ಘೋಷಿಸಿತು. ಇದು ಸಂತಸದ ವಿಚಾರ, ಏಕೆಂದರೆ ಅದು ಕೂಡ ಕನ್ನಡದಂತೆ ಮೂಲ ದ್ರಾವಿಡದಿಂದ ಬಂದು ಮೊದಲಿಗೆ ಸ್ವತಂತ್ರ ಅಸ್ತಿತ್ವ ಪಡೆದ ಭಾಷೆಯಾಗಿದೆ. ಅದು ನಮ್ಮ ಸಹೋದರಿ ಭಾಷೆ, ನಮ್ಮ ಪಕ್ಕದ ರಾಜ್ಯ ಭಾಷೆಯಾಗಿದೆ. ಕನ್ನಡಕ್ಕೆ ಶಾಸ್ತ್ರೀಯ ಮಾನ್ಯತೆ ದೊರೆತು ಇಂದಿಗೆ ಹದಿನೇಳು ವರ್ಷಗಳು ತುಂಬಿ ಹದಿನೆಂಟು ವರ್ಷ ಪ್ರಾರಂಭವಾಯಿತು. ಈ ಸುದೀರ್ಘ ಅವಧಿಯಲ್ಲಿ ಶಾಸ್ತ್ರೀಯ ಕನ್ನಡ ಅತ್ಯುನ್ನತ ಅಧ್ಯಯನ ಕೇಂದ್ರವು ತನಗೆ ದೊರೆತಂತಹ ಪರಿಮಿತ ಅವಕಾಶಗಳಲ್ಲಿ ಸುಮಾರು ಮೂರುನೂರು ವೈವಿಧ್ಯಮಯವಾದ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಮತ್ತು ಈಗಾಗಲೇ ಎಂಟು ಕೃತಿಗಳನ್ನು ಪ್ರಕಟ ಮಾಡಿ ಇಪ್ಪತ್ತೆರಡು ಕೃತಿಗಳನ್ನು ಬಿಡುಗಡೆಗೆ ಸಿದ್ಧ ಮಾಡೋದ್ರ ಮಾಡಿರುವುದರ ಮೂಲಕ ಅದು ತನ್ನ ಕ್ರಿಯಾಶೀಲತೆಯನ್ನು ತೋರಿಸಿದೆ.
ಈ ಮೂರ್ನೂರು ಕಾರ್ಯಕ್ರಮಗಳಲ್ಲಿ ವಿಶೇಷ ಉಪನ್ಯಾಸಗಳಿವೆ, ವಿಚಾರ ಸಂಕಿರಣಗಳಿವೆ, ಕಾರ್ಯಾಗಾರಗಳಿವೆ, ತರಬೇತಿಗಳಿವೆ, ಗಮಕ ಕಾರ್ಯಕ್ರಮ ಇವೆ. ನಾನು ಈಗಾಗಲೇ ಸ್ಪಷ್ಟಪಡಿಸಿರುವ ಹಾಗೆ ಶಾಸ್ತ್ರೀಯ ಕನ್ನಡ ಅಧ್ಯಯನ ಕೇಂದ್ರ ಕೇಂದ್ರವು ತನಗೆ ದೊರೆತ ಅಪರಿಮಿತ ಅವಕಾಶದಲ್ಲಿ ಇಷ್ಟು ವೈವಿಧ್ಯಮಯ ಕೆಲಸ ಮಾಡಿ ಮಾಡಿಕೊಂಡು ಬಂದು ತನ್ನ ಕ್ರಿಯಾಶೀಲತೆಯನ್ನು ಸಾಬೀತುಪಡಿಸಿದೆ. ಆಗಬೇಕಾಗಿರುವ ಕೆಲಸಗಳು ಇನ್ನೂ ಸಾಕಷ್ಟು ಉಳಿದಿವೆ. ಅವುಗಳಲ್ಲಿ ಮಹತ್ವದ ಕೆಲಸವನ್ನು ಹೆಸರಿಸುವುದಾದರೆ, ಪ್ರಾಚೀನ ಕನ್ನಡದ ಪಠ್ಯಗಳನ್ನು ಹಂತ ಹಂತವಾಗಿ ಪ್ರಪಂಚದ ಬೇರೆ ಬೇರೆ ಭಾಷೆಗಳಿಗೆ ಅನುವಾದ ಮಾಡುವುದು, ಕನ್ನಡ ಸಂಸ್ಕೃತಿಯನ್ನು ಬಿಂಬಿಸುವ ಬಯಲು ವಸ್ತು ಸಂಗ್ರಹಾಲಯವೊಂದನ್ನು ನಿರ್ಮಿಸುವುದು, ಶಾಸ್ತ್ರೀಯ ಪಠ್ಯಗಳನ್ನು ಓದಿ ಅರ್ಥೈಸುವ ಮತ್ತು ಅಲ್ಲಿ ಸಂಶೋಧನೆ ನಡೆಸುವಂತಹ ಕ್ರಿಯಾಶೀಲ ಸಂಶೋಧನ ಸಂಶೋಧಕರ ತಂಡವೊಂದನ್ನು ಕಟ್ಟುವುದು, ಶಾಸ್ತ್ರೀಯ ಆಕರಗಳನ್ನು ಆಧುನಿಕ ತಂತ್ರಜ್ಞಾನ ಬಳಸಿಕೊಂಡು ಸಂರಕ್ಷಿಸುವುದು, ಪ್ರಸಾರ ಮತ್ತು ಪ್ರಚಾರ ಮಾಡುವುದು, ಇವು ಇನ್ನೂ ಆಗಬೇಕಾಗಿರುವಂಥ ಕೆಲಸಗಳು. ಇದಕ್ಕೆ ಅಪಾರ ಪರಿಶ್ರಮ ಮತ್ತು ಹಣಕಾಸು ಬೇಕಾಗುತ್ತದೆ. ಇದು ಸ್ವಾಯತ್ತತೆಯಿಂದ ಮಾತ್ರ ಸಾಧ್ಯವಾಗುತ್ತದೆ ಅನ್ನೋದು ನಮ್ಮ ನಂಬಿಕೆ. ಕನ್ನಡಿಗರೆಲ್ಲರ ಸಂಕಲ್ಪ ಶಕ್ತಿಯಿಂದ ಮತ್ತು ರಾಜ್ಯ ಹಾಗೂ ಕೇಂದ್ರದ ರಾಜಕಾರಣಿಗಳ ಇಚ್ಛಾಶಕ್ತಿಯಿಂದ ಆದಷ್ಟು ಬೇಗ ಕೇಂದ್ರ ಸರ್ಕಾರ ಕನ್ನಡಕ್ಕೆ ಶಾಸ್ತ್ರೀಯ ಮಾನ್ಯತೆಯನ್ನು ಕೊಟ್ಟಂತೆ ಸ್ವಾಯತ್ತತೆಯನ್ನು ಕೂಡ ಘೋಷಿಸಲಿ ಎಂದು ನಾನು ಪ್ರಪಂಚದಾದ್ಯಂತ ಇರುವಂತಹ ಕನ್ನಡಿಗರೆಲ್ಲರ ಪರವಾಗಿ ಅಭಿಮಾನಪೂರ್ವಕವಾಗಿ ಮತ್ತು ಆಗ್ರಹಪೂರ್ವಕವಾಗಿ ಕೇಂದ್ರ ಸರ್ಕಾರಕ್ಕೆ ಈ ವೇದಿಕೆ ಮೂಲಕ ವಿನಂತಿ ಮಾಡಿಕೊಳ್ಳುತ್ತೇನೆ. ಇಷ್ಟು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೇಡಮ್ ಒಳಗೆ ಬರಲಿ.
ಸರ್, ತಾರಾ ಸರ್, ಈ ಕಡೆ ನೋಡಿ ಸರ್. ತೆಗೆದು ಒಂದು ನಿಮಿಷ ತೆಗೆದಾಗಿರೋ ಬಂದ ಭಾಷೆ ಗೊತ್ತಿಲ್ಲ ಅವರ. ಆಯ್ತಾ?
ಕೈ ಹಾಕು. ಅವರು ನಿಲ್ಲಿಸ್ಬಿಟ್ರೆ ಚೆನ್ನಾಗಿತ್ತು.
ಸರ್, ನಿಂತ್ಕೊಂಡು ಸರ್, ಅವ್ರನ್ನ ಸರ್ ಮುಂದೆ. ಹಾಂ, ಸರಿ ಇದೆ. ಪಕ್ಕ ಬನ್ನಿ ಮೇಡಮ್.
Wait, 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 wait. Thank you.
Shankar ದೇವನೂರವರು
ಅವರನ್ನು ನೀವು ಇವತ್ತು ಸನ್ಮಾನ ಮಾಡಿ ನೀವು ಶಾಸ್ತ್ರೀಯ ಕನ್ನಡ ಅಧ್ಯಯನದ ಅತ್ಯುನ್ನತ ಅಧ್ಯಯನ ಕೇಂದ್ರದ ಮೂಲಕ ಅವರಿಗೆ ನೀವು ಗೌರವವನ್ನು ತೋರಿಸಿದ್ದೀರಿ. ಜೊತೆಗೆ ಅನೇಕರು ಇಲ್ಲಿ ಅನೇಕರು ಪುಸ್ತಕಗಳನ್ನು, ಹಸ್ತಪ್ರತಿಗಳನ್ನು, ಪ್ರಾಚೀನ ಪಠ್ಯಗಳನ್ನು ಕೊಡುಗೆಯಾಗಿ ನೀಡಿರೋದು ಬಹಳ ವಿಶೇಷವಾದ ಸಂದರ್ಭ. ಒಂದು ಸಂಸ್ಥೆಗೆ ಶಿಖರಪ್ರಾಯವಾದದ್ದು ಯಾವುದು ಅಂದರೆ ಪುಸ್ತಕಗಳು, ಗ್ರಂಥಗಳು, ಅಲ್ಲಿರುವಂಥ ಪ್ರಾಚೀನವಾದಂಥ ಪತ್ರಿಕೆಗಳು, ಹಸ್ತಪ್ರತಿಗಳು, ಪ್ರಾಚೀನವಾದ ಹಸ್ತಪ್ರತಿಗಳು, ಇವೆಲ್ಲವೂ ಕೂಡ ಒಂದು ಅಧ್ಯಯನ ಕೇಂದ್ರಕ್ಕೆ ಶಿಖರಪ್ರಾಯ ಅಂತ ತಿಳಿದಿರೋದು. ಕಟ್ಟಡಗಳು ಮಾತ್ರ ನೆಪ ಮಾತ್ರ ಅಷ್ಟೇ ಅದು. ಬಟ್ ಕಟ್ಟಡದ ಒಳಗಡೆ ಇರುವಂಥ ಈ ಜ್ಞಾನದ ರತ್ನಪ್ರಾಯವಾಗಿರುವಂಥ ಈ ಪಠ್ಯಗಳ ಮೂಲಕ ನಾವು ನಮ್ಮ ಕನ್ನಡವನ್ನು ಮತ್ತೆ ಮತ್ತೆ ವಿಸ್ತರಣೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದು ಮತ್ತು ನಮ್ಮನ್ನು ನಾವೇ ವಿಸ್ತರಣೆ ಮಾಡ್ಕೊಳ್ಳೋಕೆ ಸಾಧ್ಯ ಇರುತ್ತೆ. ಏಕೆಂದರೆ ಜ್ಞಾನ, ಭಕ್ತಿ, ಕರ್ಮ ಈ ಮೂರನ್ನು ಕುರಿತು ಪ್ರಾಚೀನರು ತುಂಬ ಯೋಚನೆ ಮಾಡಿದರು. ಭಕ್ತಿ ಅನ್ನೋದು ಎಲ್ಲಿ, ಕರ್ಮಕ್ಕೆ ಎಲ್ಲಿ ಪ್ರಾಧಾನ್ಯತೆ ಕೊಡಬೇಕು ಮತ್ತು ಜ್ಞಾನಕ್ಕೆ ಎಲ್ಲಿ ದಾರಿ ಇದೆ ಅಂತ. ಜ್ಞಾನವೇ ಪ್ರಧಾನವಾದ್ದು ಅಂತ ಹೇಳಿ ಗೀತೆ ತನ್ನ ಕೊನೆಯ ಮಾತುಗಳಲ್ಲಿ ಹೇಳ್ತೀನಿ. ಅಲ್ಲಮ ಪ್ರಭುಗಳು ಕೂಡ ಈ ಜ್ಞಾನಕ್ಕೆ ಸಂಕೇತ, ನಾಗಾರ್ಜುನ ಈ ಜ್ಞಾನಕ್ಕೆ ಸಂಕೇತ, ಆಚಾರ್ಯ ಶಂಕರ ಭಗವತ್ಪಾದರು ಜ್ಞಾನಕ್ಕೆ ಸಂಕೇತ, ನಮ್ಮೆಲ್ಲ ಶರಣರು, ವಚನಕಾರರು, ಕೀರ್ತನಕಾರರು ಇವರೆಲ್ಲರೂ ಕೂಡ ಈ ಜ್ಞಾನದ ಪ್ರಾಧಾನ್ಯತೆಯನ್ನ, ಅಂಗಿ ಯಾವುದು ಅಂದ್ರೆ ಜ್ಞಾನ, ಅಂಗ ಅನ್ನೋದು ಕರ್ಮ ಮತ್ತು ಭಕ್ತಿ. ಹೀಗೆ ಈ ಜ್ಞಾನಕ್ಕೆ ಒಂದು ಅಧ್ಯಯನ ಕೇಂದ್ರಕ್ಕೆ ಬೇಕಾದದ್ದು ಜ್ಞಾನವೇ. ಕಳೆದ ಹತ್ತು ಸಾವಿರ ವರ್ಷಗಳಿಂದ ಈ ಜ್ಞಾನೋಪಾಸನೆ ಅನ್ನೋದೇನಿದೆಯಲ್ಲ, ಈ ಜ್ಞಾನೋಪಾಸನೆ ನಡೀತಾ ಬಂದಿದೆ. ಅದು ಬೇರೆ ಬೇರೆ ರೀತಿಗಳಲ್ಲಿ, ಬೇರೆ ಬೇರೆ ಮಗ್ಗುಲುಗಳಲ್ಲಿ, ಬೇರೆ ಬೇರೆ ಕ್ರಮಗಳಲ್ಲಿ ಬರ್ತಾ ಇದೆ. ಆದರೆ ಈ ಜ್ಞಾನ ಅನ್ನೋದು ನಿಂತು ನೀರಾಗಿಲ್ಲ. ಆ ಜ್ಞಾನ ಅನ್ನೋದು ಹರಿಯುವ ನೀರು, ಯಾವಾಗಲೂ ಅದು ಪ್ರವಹಿಸುವ ನೀರು, ಶುದ್ಧವಾದ ತಿಳಿ ನೀರದು. ಅದಕ್ಕಾಗಿಯೇ ಈ ಮಾನಸ ಗಂಗೋತ್ರಿ ಅಂತ ಹೇಳಿ ಕುವೆಂಪು ಅವರು ಇದಕ್ಕಿಟ್ಟಿದ್ದು ಈ ಜಾಗಕ್ಕೆ. ಮಾನಸಾತ್ ಉತಿತಾತ್ ಗಂಗಾತ್ ಇತಿ ಮಾನಸ ಗಂಗೋತ್ರಿ ಅಂತ ಹೇಳಿ ಅದಕ್ಕೆ ನಿರ್ವಚನ ಹೇಳೋದುಂಟು. ಹೀಗೆ ಮನಸ್ಸಿನಿಂದ ಬಂದದ್ದು ಕೂಡ ಗಂಗೋತ್ರಿ ಇದೆ. ಅಲ್ಲಿ ಯಾವ ಹಿಮಾಲಯದ ತಪ್ಪಲಿನಲ್ಲಿ ಹುಟ್ಟುತ್ತ ಗಂಗೋತ್ರಿ ಅಲ್ಲೊಂದಿದೆ. ಇದು ಮಾನಸ ಗಂಗೋತ್ರಿ. ಇದು ನಮ್ಮ ನಮ್ಮಲ್ಲಿ ಪ್ರತಿ ಬಾರಿಯೂ ಕೂಡ ಹೀಗೆ ಗಂಗೆ ಪ್ರವಹಿಸಬೇಕು. ಗಂಗೆ ಅನ್ನೋದು ನಮಗೊಂದು ಪರಮ ಶುದ್ಧಿಯ ಸಂಕೇತ. ಅದು ಗಂಗೆ ಅಂದ್ರೆ ಶುದ್ಧಳಾದವಳು ಅಂತ. ಗಂಗಾ ಸ್ನಾನ ತುಂಗಾಪಾನ ಅನ್ನೋದು ಪ್ರಾಚೀನ ಕಾಲದಿಂದಲೂ ನಮ್ಮ ಜನನುಡಿಯಲ್ಲಿ ಬಂದಿರೋ ಮಾತು. ಹಾಗಾಗಿ ಜ್ಞಾನಕ್ಕೆ ಪ್ರಾಧಾನ್ಯತೆಯನ್ನು ಕೊಡಿರುವಂಥ ಈ ಜ್ಞಾನನ ಹೇಗೆ ಹೇಗೆ ಹಂಚಬಹುದು, ಅದನ್ನ ಅದನ್ನು ಪುಸ್ತಕಗಳ ಪ್ರಕಟಣೆ ಮೂಲಕ ಹಂಚಬಹುದು, ಪ್ರಚಾರ ಉಪನ್ಯಾಸಗಳ ಮೂಲಕ ಅದನ್ನು ಮಾಡಬಹುದು, ಕಾರ್ಯಾಗಾರ ಮಾಡೋ ಮೂಲಕ ಈ ಜ್ಞಾನದ ವಿಸ್ತರಣೆ ಮಾಡಬಹುದು. ಈ ಜ್ಞಾನ ಅನ್ನೋದು ಕೇವಲ ಏಕಮುಖಿಯಾದದ್ದಲ್ಲ, ಅದು ದ್ವಿಮುಖವಾದ್ದು. ನಾನು ಹೇಳ್ತಿರ್ತೀನಿ, ನಿಮ್ಮಲ್ಲೂ ಜ್ಞಾನ ಇರುತ್ತೆ, ನೀವು ನಮ್ಮ ಜೊತೆಗೆ ಸಂವಾದ ಮಾಡ್ತಿರ್ತೀರಿ. ಹೀಗೆ ಸಂವಾದ ರೂಪಿಯಾದ ಜ್ಞಾನ ಏನಿದೆಯೋ ಅದು ವಿಸ್ತರಣೆ ಆಗ್ತಾ ಹೋಗುತ್ತೆ. ಅದು ಭಾಷೆಯಿಂದ ಭಾಷೆಗೆ ಅದು ವಿಸ್ತರಣೆ ಮಾಡ್ಕೊಳ್ತಾ, ವ್ಯಕ್ತಿಗಳಿಂದ ವ್ಯಕ್ತಿಗೆ ಹೀಗೆ ವಿಸ್ತರಣೆ ಆಗ್ತಾ ಹೋಗೋದು. ಹಾಗೆ ಜ್ಞಾನ ಅನ್ನೋದು ಅದು ಸದಾಕಾಲ ಅದು ಶುಭ್ರವಾದ್ದು, ಸ್ವಚ್ಛವಾದ್ದು, ನಿರ್ಮಲವಾದ್ದು. ಅದು ನಮ್ಮನ್ನೇ ನಾವೇ. ಅದಕ್ಕಾಗಿ ಅಲ್ಲಮಪ್ರಭು ಅರಿವಿನೊಳಗಿನ ಅರಿವು ಅಂತ ಹೇಳ್ದ. ಯಾವುದು ನಿಜವಾದ ಅರಿವು ಅಂತ ಅರಿವಿನೊಳಗಿನ ಅರಿವು ಅಂತ. ಸೊ ಅದನ್ನೇ ಅರಿವೇ ಇದೆಯಲ್ಲ, ಈ ಅರಿವು ಅನ್ನೋದೇನಿದೆಯಲ್ಲ ಅಥವಾ ಈ ಜ್ಞಾನ ಅಂತ ಏನಿದೆಯಲ್ಲ, ಈ ಜ್ಞಾನವೇ ಪ್ರಧಾನವಾದ್ದು ಅಂತ. ಅರಿವೇ ಗುರು ಅಂತ ಅವನು ಹೇಳಿದ್ದಿದ್ದೇ ಕಾರಣದಿಂದ. ನಮಗೆ ಬೇರೆ ವ್ಯಕ್ತಿಗಳು ಗುರುಗಳಾಗ್ಬೋದು, ಅವರು ಆಯುರ್ಮಾನದ ಗುರುಗಳು ಮಾತ್ರ. ಆದರೆ ಅರಿವು ಏನಿದೆಯೋ ಅದು ನನ್ನ ಶ್ವಾಸ, ನನ್ನ ಪ್ರಾಣಶಕ್ತಿ, ಪ್ರಾಣ ಏನಿದೆಯೋ ಪ್ರಾಣ ಹೋಗೋವರೆಗೂ ಕೂಡ ನನ್ನ ಅರಿವು ಅನ್ನೋದು ನನ್ನ ಜೊತೆಗೆ ಇದ್ದೇ ಇರುತ್ತದೆ. ಹಾಗಾಗಿ ಅರಿವಿನೊಳಗಿನ ಅರಿವು ಅಂತ ಹೇಳ್ದ, ಅದೇ ಅರಿವೇ ಗುರು ಅಂತ ಹೇಳ್ದ. ಸೊ ಅದಕ್ಕಾಗಿಯೇ ಜ್ಞಾನೇನ ಪರಿಸಮಾಪ್ಯತೆ ಅಂತ ಹೇಳಿ ಪ್ರಾಚೀನರು ಹೇಳಿದ್ದು ಇದೇ ಕಾರಣದಿಂದ. ಹೀಗೆ ಜ್ಞಾನದ ಉಪಾಸಕರಾದ ನಿಮಗೆ ಇಂಥ ಒಂದು ಅತ್ಯುನ್ನತ ಅಧ್ಯಯನ ಕೇಂದ್ರದ ಮೂಲಕ ನಮ್ಮ ತಳವಾರವರು ಮತ್ತು ಉಮಾರಾಣಿ ಪಪ್ಪುಸ್ವಾಮಿಯವರು, ಅವರ ಇಡೀ ಟೀಮ್ ಏನಿದೆಯೋ ಅವರ ಸದ್ಯ ಅವರ ಬಳಗ, ಈ ಶಾಸ್ತ್ರೀಯ ಕನ್ನಡ ಅತ್ಯುನ್ನತ ಅಧ್ಯಯನ ಕೇಂದ್ರದ ಬಳಗದವರು ಅಹರ್ನಿಶಿ ಕಳೆದ ಹದಿನೇಳು ವರ್ಷಗಳ ಕಾಲ ಇದನ್ನು ಶಾಸ್ತ್ರೀಯ ಕನ್ನಡ ಭಾಷೆಯನ್ನ ಬೇರೆ ಬೇರೆ ಮಗ್ಗುಲುಗಳಲ್ಲಿ ಜನಗಳಿಗೆ ಒಪ್ಪಿಸ್ತಾ, ವಿದ್ಯಾರ್ಥಿಗಳಲ್ಲಿ, ಆಸಕ್ತರಲ್ಲಿ. ಜ್ಞಾನದು ಕೇವಲ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟದ್ದಲ್ಲ, ಕೇವಲ ಅದು ಒಬ್ಬ ಶಾಲಾ ವಿದ್ಯಾರ್ಥಿಗೋ ಕಾಲೇಜು ವಿದ್ಯಾರ್ಥಿಗೋ ಅಧ್ಯಾಪಕರು ಮಾತ್ರ ಅಲ್ಲ. ಅದು ಈ ತಳವ ಕೆಳಮಟ್ಟದ ಕೆಳದಲ್ಲಿ ಯಾರೋ ಒಬ್ಬರು ಜಾನಪದ ಹಾಡುಗಾರಿಕೆ ಇರ್ತಾಳೋ, ಯಾರು ಇದನ್ನು ಮಾಡ್ತಿರ್ತಾರೋ ಅಲ್ಲಿಂದ ಹಿಡಿದು ಮೇಲಿನವರೆಗೂ ಕೂಡ ಈ ಜ್ಞಾನ ಅನ್ನೋದು, ಉಪಾಸನೆ ಅನ್ನೋದು ಬೇರೆ ಬೇರೆ ಮಗ್ಗುಲು ನಡೀತಾ ಇದೆ. ಅದಷ್ಟನ್ನು ಒಟ್ಟುಗೂಡಿಸಿಕೊಂಡು ನಡೆಸ್ತಿರುವಂಥ ಈ ಅಧ್ಯಯನ ಕೇಂದ್ರಕ್ಕೆ ಈ ಮಾನ್ಯತಾ ದಿನಾಚರಣೆ ಸಂದರ್ಭದಲ್ಲಿ ಆ ಎಲ್ಲ ಯಾರು ಅಹರ್ನಿಶಿ ದುಡಿತಾ ಇದ್ದಾರೋ, ಅಹರ ಅಂದ್ರೆ ಹಗಲು, ನಿಶಿ ಅಂದ್ರೆ ರಾತ್ರಿ, ಅಹರ್ ನಿಶಿ ಜ್ಞಾನಕ್ಕಾಗಿಯೇ ನಡೀತಿರುವಂಥ ಈ ಇಂಥ ಒಂದು ದೊಡ್ಡ ಆವರಣದಲ್ಲಿ, ಅದು Central Institute of Indian Languages ಅಂತಂದ್ರೆ ಭಾರತೀಯ ಭಾಷಾ ಸಂಸ್ಥಾನ ಅಂದ್ರೆ ಅದೊಂದು ಜ್ಞಾನದ ಕೇಂದ್ರ. ಈ ಜ್ಞಾನದ ಕೇಂದ್ರದ ಮೂಲಕ ಅನೇಕ ರೀತಿಯ ಉಪಾಸನೆಗಳನ್ನು ಹಿಂದಿನವರು ಮಾಡಿದ್ದಾರೆ, ಇವತ್ತಿನವರು ಮಾಡ್ತಾರೆ, ನಾಳೆಯೂ ಮಾಡ್ತಾರೆ. ಅದು ನಡೀತಾ ಹೋಗಲಿ. ಇಂಥ ಮಾನ್ಯತಾ ದಿನಾಚರಣೆಯಲ್ಲಿ ನನ್ನನ್ನು ಕರೆಸಿದ್ದಕ್ಕಾಗಿ ನಾನು ನಮ್ಮ ಯೋಜನಾ ನಿರ್ದೇಶಕ.